Photoshop ನಲ್ಲಿ Generative Fill ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ಸೊ ಈ Generative Fill ಬಂದ್ಬಿಟ್ಟು ಲೇಟೆಸ್ಟ್ ವರ್ಷನ್ ಅಲ್ಲಿ ಬಂದಿರುವಂಥದ್ದು. ಇದು ರೀಸೆಂಟ್ ಆಗಿ ಟ್ವೆಂಟಿ ಫೋರ್ ನಂತರ ಈ ಒಂದು Generative Fill ಇದು ಬಂದಿರುವಂಥದ್ದು. Generative Fill ಮೇಜರ್ ಆಗಿ ಎ ಐನ ಯೂಸ್ ಮಾಡಿಕೊಂಡು ನಮಗೆ ಬೇಕಾದ ಇಮೇಜಸ್ಗಳನ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನಾನು ಏನು ಮಾಡ್ತೇನೆ, ಇಲ್ಲಿ ಇವಾಗ ಇದೊಂದು ಇಮೇಜ್ ತಗೊಂಡಿದ್ದೇನೆ. ಸೊ ಇಲ್ಲಿ ಇವಾಗ ನನಗೆ ಈ ಇಮೇಜಲ್ಲಿ ನನಗೆ ಏನಾದರೂ ಆಬ್ಜೆಕ್ಟ್ಸ್ಗಳು ಬೇಕು ಅಂತ ಆದರೆ ನಾನು ಕ್ರಿಯೇಟ್ ಮಾಡ್ಬೋದು. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ರೆಕ್ಟ್ಯಾಂಗ್ಯುಲರ್ ಮಾರ್ಕಿ ಟೂಲ್ ಸೆಲೆಕ್ಷನ್ ಮಾಡ್ತೀನಿ. ಸೊ ಇಲ್ಲಿ ಜಸ್ಟ್ ಈ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡ್ಕೊಂಡಾಗ ನೀವು ಯಾವುದೇ ಸೆಲೆಕ್ಷನ್ ಟೂಲ್ ಯೂಸ್ ಮಾಡಿ ನೀವು ಸೆಲೆಕ್ಷನ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಕೆಳಗಡೆ ಇಲ್ಲಿ ಆಪ್ಷನ್ ಬರುತ್ತೆ, Generative Fill ಅಂತ ಆಪ್ಷನ್ ಬರುತ್ತೆ, ಬೇರೆನೂ ಕೆಲವು ಆಪ್ಷನ್ಸ್ಗಳು ಬರುತ್ತೆ. ಸೊ ಇವಾಗ ಇಲ್ಲಿ Generative Fill ಅಲ್ಲಿ ನಾನು ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾನಿಲ್ಲಿ ಏನು ಆಬ್ಜೆಕ್ಟ್ ಕ್ರಿಯೇಟ್ ಆಗಬೇಕು ಆ ಪ್ರಾಂಪ್ಟ್ ಅನ್ನು ನಾನು ಕೊಡಬೇಕು. ಪ್ರಾಂಪ್ಟ್ ಅಂದ್ರೆ ಕೀವರ್ಡ್ಸ್ಗಳನ್ನ ಎಂಟರ್ ಮಾಡಬೇಕು. ಸೊ ನೀವು ಕೊಡೋ ಪ್ರಾಂಪ್ಟ್ನ ಆಧಾರದ ಮೇಲೆ Photoshop ಏನು ಮಾಡುತ್ತೆ, ಎ ಐನ ಯೂಸ್ ಮಾಡಿಕೊಂಡು ಆ ಪ್ರಾಂಪ್ಟ್ನ ಅನಲೈಸ್ ಮಾಡಿಕೊಂಡು ನಮಗೆ ಇಮೇಜಸ್ಗಳನ್ನ ಆಬ್ಜೆಕ್ಟ್ಗಳನ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನಾನು ಇವಾಗ ಏನು ಮಾಡ್ತೇನೆ, so create so create a boat with fisherman with fisherman fishing. So ಇಲ್ಲಿ ಇವಾಗ ನಾನು ಇದೊಂದು ಪ್ರಾಂಪ್ಟ್ನ ಕೊಟ್ಟಿದ್ದೇನೆ. ಸೊ ಒಂದು ಬೋಟ್ ಕ್ರಿಯೇಟ್ ಮಾಡಲಿಕ್ಕೆ, ಸೊ ಆ ಬೋಟಲ್ಲಿ ಫಿಶರ್ ಮ್ಯಾನ್ ಇರಬೇಕು, ಸೊ ಅವನು ಮೀನು ಹಿಡಿತಾ ಇರಬೇಕು ಅನ್ನುವಂಥದ್ದು. ಸೊ ಇಲ್ಲಿ ನಾನು ಇವಾಗ ಜಸ್ಟ್ ಇಲ್ಲಿ ಸಿಂಪಲ್ ಆಗಿ ಜನರೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ Photoshop ಏನು ಮಾಡುತ್ತೆ, ಇಲ್ಲಿ ಆ ಪ್ರಾಂಪ್ಟ್ನ ಅನಲೈಸ್ ಮಾಡಿಕೊಂಡು ಟೈಮ್ ತಗೊಂಡು ಪ್ರೊಸೆಸ್ ಮಾಡಿ ಇವಾಗ ನನಗೆ ಕೆಲವು ಇಲ್ಲಿ ಆಪ್ಷನ್ಸ್ಗಳನ್ನ ಕೊಡುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು, ನನಗೆ ಇದನ್ನ ಸೈಡ್ಗೆ ಹಾಕ್ತೇನೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನನಗೆ ಇಮೇಜಲ್ಲಿ ಇವಾಗ boat with fisherman create ಮಾಡಿ ಕೊಟ್ಟಿದೆ. ಸೊ ಇವಾಗ Generative Fill ಅಲ್ಲಿ ನೀವು ಇಲ್ಲಿ ಪ್ರಾಂಪ್ಟ್ ಏನು ಕೊಡ್ತೀರಾ ಅದರ ಬೇಸಿಸ್ ಅಲ್ಲಿ ಮೂರು ಆಪ್ಷನ್ಸ್ಗಳನ್ನ ಕೊಡುತ್ತೆ. ಸೊ ಇಲ್ಲಿ ಇದು ಇವಾಗ ಫಸ್ಟ್ ಆಪ್ಷನ್ ನಾನು ಇಲ್ಲಿ ನೋಡ್ತಾ ಇರೋದು. ನಾನು ಇಲ್ಲಿ ಇವಾಗ ಝೂಮ್ ಮಾಡ್ತೇನೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ boat with fisherman, okay, ಇಲ್ಲಿ boat with fisherman create ಮಾಡಿ ಕೊಟ್ಟಿದೆ. ಇಲ್ಲಿ ಇವಾಗ ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಇದು ಸೆಕೆಂಡ್ ಆಪ್ಷನ್ ಸಹ ಕೊಟ್ಟಿದೆ. ಇದು ಇನ್ನೊಂದು third option. Okay, so third option ಅಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವಷ್ಟು ಕರೆಕ್ಟ್ ಆಗಿ ಬರಲಿಲ್ಲ. Okay, so second option okay okay ಇಲ್ಲಿ ಹಿಂದ್ಗಡೆ ಏನೋ ಆಬ್ಜೆಕ್ಟ್ ಇದೆ. ಓಕೆ, ಇದು first option. So first option ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಇವನ್ ಸಹ ಈ ಒಂದು ಇಮೇಜ್ ಬ್ಯಾಕ್ಗ್ರೌಂಡ್ ಕಲರ್ಗೆ ಇದು ಬ್ಲೆಂಡ್ ಆಗಿದೆ. ಸೊ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೊ ಇಲ್ಲಿ ಇವಾಗ ನೀವೇನ್ ಮಾಡ್ಬೋದು, ಇಲ್ಲಿ ಆ ಇನ್ನು ಪ್ರಾಂಪ್ಟ್ನ ನೀವು ಎಡಿಟ್ ಮಾಡ್ಬೋದು. ಸೊ ಇನ್ನು ಬೇರೆ ಏನಾದರೂ ಪ್ರಾಂಪ್ಟ್ನ ಕೊಡ್ಬೋದು.
ಅಡೋಬ್ Photoshop ಇದು ತುಂಬಾ ಬೇಡಿಕೆಯಲ್ಲಿರುವಂತಹ ಒಂದು ಗ್ರಾಫಿಕ್ ಡಿಸೈನಿಂಗ್ ಅಪ್ಲಿಕೇಶನ್ ಆಗಿದೆ. ಇದು ಪಿಕ್ಸೆಲ್ ನಿಂದ ಕ್ರಿಯೇಟ್ ಆಗಿರುವಂತಹ ಇಮೇಜ್ ಅನ್ನು ಎಡಿಟ್ ಮಾಡಲಿಕ್ಕೆ ಬಳಸ್ತಾರೆ. ಇದು ಅಡೋಬಿ ಕಂಪನಿಯ ಒಂದು ಸಾಫ್ಟ್ವೇರ್ ಆಗಿದ್ದು ಮೇಜರ್ ಆಗಿ ಪ್ರಿಂಟಿಂಗ್ ಮತ್ತೆ ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳಲ್ಲಿ ಇದನ್ನು ಬಳಸ್ತಾರೆ. ಸೊ ಪ್ರಿಂಟ್ ಡಿಸೈನ್ಸ್ ಗಳು ಆಗಿರುವಂತಹ brochures, leaflet, visiting card, hoarding, name boards, branding, I D cards ಈ ರೀತಿಯಾದ ಬೇರೆ ಬೇರೆ ಪ್ರಿಂಟ್ ಅಪ್ಲಿಕೇಶನ್ಸ್ ಗಳಲ್ಲಿ ಬಳಸಿದ್ರೆ, ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳು ಆಗಿರುವಂತಹ YouTube thumbnail, Instagram post, mobile application, website application, software ಗಳ you I designs ಗಳಲ್ಲಿ ಅಡೋಬ್ Photoshop ಸಾಫ್ಟ್ವೇರ್ ಅನ್ನು ಬಳಸ್ತಾರೆ. RootsInstitute ಅಲ್ಲಿ ಅಡೋಬ್ Photoshop ಮಾಸ್ಟರ್ ಕ್ಲಾಸ್ ಕನ್ನಡದಲ್ಲಿ ಈ ಒಂದು ಕೋರ್ಸ್ ಅನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಇದು ರೆಕಾರ್ಡೆಡ್ ಕೋರ್ಸ್ ಆಗಿದ್ದು ಮೋರ್ ದೆನ್ ಟ್ವೆಂಟಿ ಅವರ್ಸ್ ಆಗುವಷ್ಟು ಕಂಟೆಂಟ್ ಇದರಲ್ಲಿ ಇದೆ. ಆಮೇಲೆ ಏಯ್ಟಿ ಫೈವ್ ಪ್ಲಸ್ ವಿಡಿಯೋಸ್ಗಳು ಇದರಲ್ಲಿ ಇದೆ. ಸೊ ನಾನು ರಾಕೇಶ್ ಜಿ ಶೆಟ್ಟಿಗಾರ್, ನಾನು ಈ ಒಂದು ಕೋರ್ಸ್ ಅನ್ನು ಡಿಸೈನ್ ಮಾಡಿರುವಂತದ್ದು. ನಾನು ಮೋರ್ ದೆನ್ ಟೆನ್ ಇಯರ್ಸ್ ಇಂದ ಅಡೋಬ್ Photoshop ಅನ್ನು ಟ್ರೈನಿಂಗ್ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಮೋರ್ ದೆನ್ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ offline as well as online training ಅನ್ನು ಪ್ರೊವೈಡ್ ಮಾಡಿದ್ದೇನೆ. ಈ ಒಂದು ಕೋರ್ಸ್ ಅಲ್ಲಿ ನೀವು ಮೇಜರ್ ಆಗಿ page setup, work space settings, navigation, layers, adjustment ಆಪ್ಷನ್ಸ್ಗಳು, filter effects, blending ಟೆಕ್ನಿಕ್ಸ್ಗಳು, face retouching, advance selection ಟೆಕ್ನಿಕ್ಸ್ಗಳನ್ನ ನೀವು ಮೇಜರ್ ಆಗಿ ಕಲಿತೀರಾ. ಇದ್ರ ಜೊತೆ ಪ್ರಾಡಕ್ಟ್ ಮಾಕಪ್ಸ್ಗಳು, ಆಬ್ಜೆಕ್ಟ್ ನ ಕಲರ್ ಚೇಂಜ್ ಮಾಡುವಂತದ್ದು, ಕಲರ್ ಕರೆಕ್ಷನ್ಸ್, ಇದನ್ನ ಮೇಜರ್ ಆಗಿ ನೀವು ಕಲಿತೀರಾ. ಫೈನಲ್ ಆಗಿ ನೀವು ಯಾವುದೇ ಒಂದು ಡಿಸೈನ್ ಅನ್ನು ಪ್ರಿಂಟ್ ಆರ್ ಎಲ್ಸ್ ಡಿಜಿಟಲ್ ವೆಬ್ಗೆ ಯಾವ ರೀತಿ ಎಕ್ಸ್ಪೋರ್ಟ್ ಮಾಡುವಂತದ್ದು ಈ ಒಂದು ಕೋರ್ಸ್ ಅಲ್ಲಿ ನೀವು ಕಲಿತೀರಾ. ಸೊ ಫ್ರೆಂಡ್ಸ್, ಈ ಒಂದು ಕೋರ್ಸ್ ತುಂಬಾ ಕಮ್ಮಿ ಪ್ರೈಸ್ಗೆ ಜಸ್ಟ್ ಏಟ್ ನೈಂಟಿ ನೈನ್ ರುಪೀಸ್ಗೆ ನಾವು ಲಾಂಚ್ ಮಾಡ್ತಾ ಇದ್ದೇವೆ. So just eight ninety nine rupees ಅಲ್ಲಿ ಅಡೋಬ್ Photoshop ಮಾಸ್ಟರ್ ಕ್ಲಾಸ್ ಅನ್ನು ಕಲ್ತು ನೀವು ಜಾಬ್ ಮಾಡ್ಕೋಬಹುದು, ಫ್ರೀಲಾನ್ಸಿಂಗ್ ಆಗಿ ವರ್ಕ್ ಮಾಡಬಹುದು, or else job and freelancing ಆಗಿ ಸಹ ವರ್ಕ್ ಮಾಡಬಹುದು. ಸೊ ಫ್ರೆಂಡ್ಸ್, ತಡ ಯಾಕೆ, ಇವಾಗನೇ ಈ ಒಂದು ಕೋರ್ಸ್ ಅನ್ನು ಬೈ ಮಾಡಿ ನಿಮ್ಮ ಒಂದು ಕ್ರಿಯೇಟಿವ್ ಜರ್ನಿಯನ್ನು ಶುರು ಮಾಡಿ.
ಇಲ್ಲಿ ಆ್ಯಂಡ್ ಕ್ರೊಕೊಡೈಲ್ ಸ್ವಿಮ್ಮಿಂಗ್ ಅಂತ ಕೊಡ್ತೇನೆ. So create a boat with with a fisherman and croco crocodile swimming nearby. ಇಲ್ಲಿ ಇವಾಗ ಜನರೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಆವಾಗದ್ದು ಮೂರು ಹಾಗೆ ಇರುತ್ತೆ. ಇವಾಗ ಹೊಸ ಪ್ರಾಂಪ್ಟ್ಗೆ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇವಾಗ ಬೇರೆ ಮೂರು ಆಪ್ಷನ್ಸ್ ಇಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ತುಂಬಾ ದೊಡ್ಡದಾದ ಒಂದು ಕ್ರೊಕೊಡೈಲ್ನ ಅದು ಕ್ರಿಯೇಟ್ ಮಾಡಿ ಕೊಟ್ಟಿದೆ, ತುಂಬಾ ದೊಡ್ಡದು. ಸೊ ಬೋಟ್ ಇವಾಗ ಮಿಸ್ಸಿಂಗ್ ಆಗಿದೆ. ಮೇ ಬಿ ಸೆಕೆಂಡ್ ಆಪ್ಷನ್ಗೆ ಹೋಗೋಣ. ಸೊ ಇಲ್ಲಿ ಬೋಟ್ ಇದೆ. ಸೊ ಕ್ರೊಕೊಡೈಲ್ ಇಲ್ಲೆಲ್ಲೋ ಇದೆ. ಓಕೆ, ಕ್ರೊಕೊಡೈಲ್ ಕಾಣಿಸ್ತಾ ಇಲ್ಲ ಇದರಲ್ಲಿ. ಇದು third option. So third option ಅಲ್ಲೂ ಕ್ರೊಕೊಡೈಲ್ ನಂಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಸೊ ಇದು first option. So first option ಅಲ್ಲಿ ಕ್ರೊಕೊಡೈಲ್ ಇದೆ, ಬಟ್ ಬೋಟ್ ಮಿಸ್ಸಿಂಗ್ ಇದೆ. ಸೊ ಇದು ಎ ಐ ಯೂಸ್ ಮಾಡಿ ಮಾಡೋದ್ರಿಂದ ಕೆಲವೊಮ್ಮೆ ಅದು ನಮ್ಮ ಏನು ಪ್ರಾಂಪ್ಟ್ ಏನು ಕೀವರ್ಡ್ಸ್ನ ಕೊಟ್ಟಿದ್ದೇವೆ ಅದು ಕರೆಕ್ಟ್ ಆಗಿ ಅದು ಅನಲೈಸ್ ಮಾಡಲ್ಲ. ಬಟ್ ಕೆಲವೊಮ್ಮೆ ಡೀಸೆಂಟ್ ಆಗಿ ನಮಗೆ ಕ್ರಿಯೇಟ್ ಮಾಡಿ ಕೊಡುತ್ತೆ. ಆಕ್ಚುಲಿ ಈ ಎಕ್ಸಾಂಪಲ್ ಅಲ್ಲಿ ಇದು ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ ಇಮೇಜಸ್ನ. ಸೊ ಇಲ್ಲಿ ನೀವು ಪ್ರಾಂಪ್ಟ್ನ ಚೇಂಜ್ ಮಾಡ್ಬೋದು, ಇನ್ನು ಕಂಪ್ಲೀಟ್ ಬೇರೆ ಏನಾದರೂ ನೀವು ಮೆನ್ಷನ್ ಮಾಡ್ಬೋದು. ಇವಾಗ ನಾನು ಇದು ಓಕೆ. ಸೊ ಇಲ್ಲಿ ನಾನು ಏನು ಮಾಡ್ತೇನೆ, ಇಲ್ಲಿ ಇನ್ನೊಂದು ಏನಾದರೂ ಪ್ರಾಂಪ್ಟ್ ಕೊಡ್ತೇನೆ.
ಓಕೆ, ಸೊ ಇಲ್ಲಿ ಇವಾಗ ನಾನು ಇದನ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಜಸ್ಟ್ ಕ್ಲೋಸ್ ಕೊಡ್ತೇನೆ. ಸೊ ಒಂದ್ಸರಿ ಇಲ್ಲಿಂದ ಎಕ್ಸಿಟ್ ಆಗ್ತೇನೆ. ಸೊ ಇದಿರಲಿ. ಇಲ್ಲಿ ಮೇ ಬಿ ನನ್ಗೆ ಇಲ್ಲಿ ಏನಾದರೂ ಬರ್ಡ್ಸ್ ಬೇಕು ಅಂತಿದ್ರೆ ಅದನ್ನ ಕ್ರಿಯೇಟ್ ಮಾಡ್ಬೋದು. ಅಗೇನ್ ನಾನು ಇಲ್ಲಿ ಲ್ಯಾಸೋ ಟೂಲ್ನ ಯೂಸ್ ಮಾಡ್ತೇನೆ. ಸೊ ಈ ರೀತಿ ಇಲ್ಲಿ ಲ್ಯಾಸೋ ಟೂಲಲ್ಲಿ ಸೆಲೆಕ್ಷನ್ ಮಾಡ್ತೇನೆ. ಸೊ ನೀವು ಯಾವುದೇ ಸೆಲೆಕ್ಷನ್ ಟೂಲ್ ಯೂಸ್ ಮಾಡಿದಾಗ ನಿಮ್ಗೆ ಈ ರೀತಿ Generative Fill ಬರುತ್ತೆ. ಸೊ ಇಲ್ಲಿ ನಾನು ಪ್ರಾಂಪ್ಟ್ ಕೊಡ್ತೇನೆ, ಸ್ವಲ್ಪ ಬರ್ಡ್ಸ್ಗಳು ಇಲ್ಲಿ ಹಾರುವ ಹಾಗೆ ತೋರಿಸ್ಲಿಕ್ಕೆ ನಾನು ಪ್ರಾಂಪ್ಟ್ ಕೊಟ್ಟಿದ್ದೇನೆ ಮತ್ತು ಅದು ಸಣ್ಣದಾಗಿ ಇಡ್ಲಿಕ್ಕೆ ಮೆನ್ಷನ್ ಮಾಡಿದ್ದೇನೆ. ಸೊ ಇಲ್ಲಿ ಇವಾಗ ನಾನು ಜನರೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ, ನೋಡೋಣ ಏನ್ ರಿಸಲ್ಟ್ ಕೊಡುತ್ತೆ ಅಂತ. ಓಕೆ, ಸೊ ಇಲ್ಲಿ ಇವಾಗ ಬರ್ಡ್ಸ್ ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೊ ಇದು first result. So okay, so birds, ಇದು ಸೆಕೆಂಡ್, ಥರ್ಡ್. ಓಕೆ, ನಾನಲ್ಲಿ ಸೇಮ್ ಡೈರೆಕ್ಷನ್ ಅಂತ ಕೊಟ್ಟಿದ್ದೇನೆ. ಮೇ ಬಿ ನಾನು ಅದನ್ನ ರಿಮೂವ್ ಮಾಡ್ತೇನೆ. Show few birds flying in the sky from a far distance, ಇಲ್ಲಿ ಜನರೇಟ್ ಅಂತ ಕೊಡೋಣ. ಸೊ ಇದು ನಂಗೆ ಅಷ್ಟು ಕರೆಕ್ಟಾಗಿ ಬರಲಿಲ್ಲ, ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಆ ರೀತಿ ಬರಲಿಲ್ಲ. ಸೊ ಇವಾಗ ಸೇಮ್ ಡೈರೆಕ್ಷನ್ ಅಲ್ಲಿ ಕೊಟ್ಟಿದ್ದು ಮೋಸ್ಟ್ಲಿ ಮಿಸ್ಟೇಕ್ ಆಯಿತು. ಸೊ ರ್ಯಾಂಡಮ್ ಆಗಿ ಅದು ಫ್ಲೈ ಆಗುವಾಗೆ ತೋರಿಸ್ಲಿಕ್ಕೆ ನಾನು ಇವಾಗ ಪ್ರಾಂಪ್ಟ್ನ ಎಂಟರ್ ಮಾಡಿದ್ದೇನೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇವಾಗ ನನಗೆ ಬರ್ಡ್ಸ್ ತೋರಿಸ್ತಾ ಇದೆ, ಸಣ್ಣದಾಗಿದೆ ಮತ್ತೆ ಸ್ವಲ್ಪ ದೂರದಲ್ಲಿ ಹಾರ್ತಾ ಇದ್ದಾಗೆ ತೋರಿಸ್ತಾ ಇದೆ. ಒಂದು ನಾಲ್ಕು ಬರ್ಡ್ಸ್ನ ಅದು ತೋರಿಸಿದೆ. ಸೊ ಇಲ್ಲಿ ಇವಾಗ ಸೆಕೆಂಡ್ ಆಪ್ಷನ್ಗೆ ಹೋಗೋಣ. ಇದು ಸೆಕೆಂಡ್ ಆಪ್ಷನ್, ಇದು ಥರ್ಡ್ ಆಪ್ಷನ್. ಓಕೆ, ಸೊ ಇದು ಥರ್ಡ್ ಆಪ್ಷನ್, ಇದು ನನಗೆ ನಾನು ಈ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸೊ ಇವನ್ ಇದು ಫಸ್ಟ್ ಆಪ್ಷನ್ ಓಕೆ, ಬಟ್ ಬರ್ಡ್ಸ್ಗಳು ಸ್ವಲ್ಪ ದೂರ ದೂರದಲ್ಲಿ ಹಾರ್ತಾ ಇದೆ, ಇದು ಚೆನ್ನಾಗಿದೆ. ಇದು ಲಾಸ್ಟ್ ಆಪ್ಷನ್, ಲಾಸ್ಟ್ ಆಪ್ಷನ್ನು ಚೆನ್ನಾಗಿದೆ. ಓಕೆ, ಸೊ ನಾನು ಇವಾಗ ಇದು ಫಸ್ಟ್ ಆಪ್ಷನ್ ಇಟ್ಕೊಳ್ತೇನೆ. ಸೊ ನಂಗೆ ಇದು ರ್ಯಾಂಡಮ್ ಆಗಿ ದೂರದಲ್ಲಿ ಹಾರ್ತಾ ಇದ್ದಾಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ನಾನು ಇವಾಗ ಇದನ್ನ ಕ್ಲೋಸ್ ಮಾಡ್ತೇನೆ. ಸೊ ಇದು Generative Fill ಅಲ್ಲಿ ನೀವು ನೋಡ್ಬೋದು ಏ ಯಾವ ರೀತಿ ನಮ್ಮ ಪ್ರಾಂಪ್ಟ್ನ ಅನಲೈಸ್ ಮಾಡಿ ಇವನ್ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡೋದಲ್ಲದೆ ಆ ಆಬ್ಜೆಕ್ಟ್ ನಮ್ಮ ಒಂದು ಬ್ಯಾಕ್ಗ್ರೌಂಡ್ ಇಮೇಜ್ಗೆ ಅದು ಬ್ಲೆಂಡ್ ಆಗುತ್ತೆ, ಅದರ ಕಲರ್ ಕಾಂಟ್ರಾಸ್ಟ್ ಬ್ಲೆಂಡ್ ಆಗಿ ನಮಗೆ ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇದು ಇವಾಗ ಬಿಫೋರ್, ಸೊ ಇದು ಆಫ್ಟರ್. ಓಕೆ, ಮತ್ತೆ ಇದು ಆಕ್ಚುಲಿ ನೋಡ್ಬೋದು ರೈಟ್ ಸೈಡ್ ಅಲ್ಲಿ ಇದು ಸಪ್ರೇಟ್ ಲೇಯರ್ ಅಲ್ಲಿ ಕ್ರಿಯೇಟ್ ಮಾಡಿ ಕೊಡುತ್ತೆ. ನಂದು ಸೆಕೆಂಡ್ ಪ್ರಾಂಪ್ಟ್ ಬರ್ಡ್ ಏನಿದೆ ಇಲ್ಲಿ ನೋಡ್ಬೋದು, ಅದು ಸಪ್ರೇಟ್ ಲೇಯರ್ ಅಲ್ಲಿ ಕ್ರಿಯೇಟ್ ಮಾಡಿ ಕೊಡುತ್ತೆ. ಇದನ್ನ ಇವಾಗ ಆಫ್ ಮಾಡಿದ್ರೆ ಇದು ನೋಡ್ಬೋದು, ಇದು ವಿತ್ ಲೇಯರ್ ಮಾಸ್ಕ್ ನಿಮ್ಗೆ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಅದೇ ರೀತಿ ಇದು ಇನ್ನೊಂದು, ನಾನು ಸ್ಕ್ವೇರ್ ಅಲ್ಲಿ ರೆಕ್ಟಾಂಗ್ಯುಲರ್ ಮಾರ್ಕಿ ಟೂಲ್ ಯೂಸ್ ಮಾಡಿ ಸೆಲೆಕ್ಷನ್ ಮಾಡಿರೋದ್ರಿಂದ ಅದು ಸ್ಕ್ವೇರ್ ಅಲ್ಲಿ ಇದೆ. ಇದು ನಂದು ಒರಿಜಿನಲ್ ಇಮೇಜ್. ಸೊ ಎಲ್ಲ ಆನ್ ಮಾಡಿದ್ರೆ ಅದು ಒಂದು ಸಿಂಗಲ್ ಇಮೇಜ್ ತರ ಕಾಣಿಸುತ್ತೆ. ಓಕೆ, ಸೊ ಇದು generative fill. So generative fill ನಮಗೆ ಇರೋ ಇಮೇಜ್ಗೆ ನಾವು ಪ್ರಾಂಪ್ಟ್ ಕೊಟ್ಟು ಬೇಕಾದದನ್ನ ಕ್ರಿಯೇಟ್ ಮಾಡ್ಕೋಬಹುದು. ಇಲ್ದಿದ್ರೆ ನಾವು ಯಾವ್ದಾದ್ರು ಬ್ಲ್ಯಾಂಕ್ ಪೇಜ್ನ ತಗೊಂಡು ಸಹ ಕ್ರಿಯೇಟ್ ಮಾಡ್ಬೋದು. ಇವಾಗ ನಾನು ಇಲ್ಲಿ ನ್ಯೂ ಫೈಲ್ಗೆ ಹೋಗ್ತೇನೆ. ಸೊ ಇಲ್ಲಿ ಮೇ ಬಿ ವೆಬ್ಗೆ ಹೋಗಿ ಯಾವ್ದಾದ್ರು ರ್ಯಾಂಡಮ್ ಆಗಿ ಯಾವ್ದಾದ್ರು ಒಂದು ಆರ್ಟ್ ಬೋರ್ಡ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ, ಇಲ್ಲಿ ಕ್ರಿಯೇಟ್ ಅಂತ ಕೊಡ್ತೇನೆ. ಸೊ ನೀವು ಕಂಪ್ಲೀಟ್ ಬ್ಲ್ಯಾಂಕ್ ಇಂದಾನು ಕ್ರಿಯೇಟ್ ಮಾಡ್ಕೋಬಹುದು. ಸೊ ಇಲ್ಲಿ ಇವಾಗ ನಾನು ಇಲ್ಲಿ ಏನ್ ಮಾಡ್ತೇನೆ, ರೆಕ್ಟಾಂಗ್ಯುಲರ್ ಮಾರ್ಕಿ ಟೂಲ್ ತಗೊಳ್ತೇನೆ. ಸೊ ಇಲ್ಲಿ ಹೊರಗಡೆ ಎಲ್ಲಾದ್ರೂ ಕ್ಲಿಕ್ ಮಾಡಿ ಈ ರೀತಿ ಡ್ರ್ಯಾಗ್ ಮಾಡಿದ್ರೆ ನಿಮ್ಗೆ ಅದು ಕಂಪ್ಲೀಟ್ ಆರ್ಟ್ ಬೋರ್ಡ್ಗೆ ಅದು ಕವರ್ ಆಗುತ್ತೆ. ಸೊ ಜಸ್ಟ್ ಏನಂದ್ರೆ ನೀವು ಸೆಲೆಕ್ಷನ್ ಮಾಡ್ಕೋಬೇಕು. ಸೆಲೆಕ್ಷನ್ ಟೂಲ್ ಯೂಸ್ ಮಾಡಿ ಏನಾದರೂ ಸೆಲೆಕ್ಷನ್ ಮಾಡ್ಕೊಂಡಾಗ ಇಲ್ಲಿ ಕೆಳಗಡೆ ನಿಮ್ಗೆ ಇದು Generative fill ಆಪ್ಷನ್ ಹೈಲೈಟ್ ಆಗುತ್ತೆ. ಸೊ ಇಲ್ಲಿ ಇವಾಗ ನಾನು ಇಲ್ಲಿ ಪ್ರಾಂಪ್ಟ್ ಕೊಡ್ತೇನೆ. So green grass with mountain and house in a background, ಒಂದು ಬ್ಯೂಟಿಫುಲ್ ಗ್ರಾಸ್ ಇರುವಂತದ್ದು, ಮೌಂಟೇನ್ಸ್ ಇರುವಂತದ್ದು. ಸೊ ಈವ್ನಿಂಗ್ ಟೈಮ್ ಅಲ್ಲಿ ಇರುವಾಗ ತೋರಿಸ್ಲಿಕ್ಕೆ ಮತ್ತೊಂದು ಮನೆ ಬ್ಯಾಕ್ ಎಂಡ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ಮನೆ. ಸೊ ಈ ರೀತಿ ಪ್ರಾಂಪ್ಟ್ ನ ಕೊಟ್ಟಿದ್ದೇನೆ. ಸೊ ನಮ್ದು ಇವಾಗ ಕ್ಯಾನ್ವಾಸ್ ಏನಿದೆ ಕಂಪ್ಲೀಟ್ಲಿ ಬ್ಲಾಂಕ್ ಇದೆ. ಸೊ ನೋಡೋಣ ಇಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡಿ ಕೊಡುತ್ತೆ ಅಂತ. ಸೊ ಇಲ್ಲಿ ಇವಾಗ ನಾನು ಜನರೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೋಡ್ಬೋದು ಇಲ್ಲಿ ನಮ್ಗೆ ಇವಾಗ ಸೀನರಿನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. So completely from the scratch, ಯಾವುದೇ ರೀತಿ ಇಮೇಜ್ ಇರಲಿಲ್ಲ. ಸೊ ಕಂಪ್ಲೀಟ್ಲಿ ಬರೀ ಪ್ರಾಂಪ್ಟ್ ಇಂದ ನಮ್ಗೆ ಇಮೇಜ್ ನ ಇಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೊ ಇಲ್ಲಿ ಇವಾಗ ನಾನು ಆಪ್ಷನ್ಸ್ ಹೋಗಿಲ್ಲ, ಆಪ್ಷನ್ಸ್ ನೋಡೋಣ. ಸೊ ಇಲ್ಲಿ ಆಪ್ಷನ್ಸ್ ಸೆಕೆಂಡ್ ಆಪ್ಷನ್ಸ್ ಇದೆ, ಥರ್ಡ್ ಆಪ್ಷನ್ಸ್ ಇದೆ. ಓಕೆ, ತುಂಬಾ ಚೆನ್ನಾಗಿ ಇಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಸೆಕೆಂಡ್ ಆಪ್ಷನ್ ಚೆನ್ನಾಗಿದೆ, ಇವನ್ ಫಸ್ಟ್ ಆಪ್ಷನ್ ತುಂಬಾ ಚೆನ್ನಾಗಿದೆ. So second option, third third option ಸ್ವಲ್ಪ ಅದು ಲಾಸ್ಟ್ ಪ್ರಾಂಪ್ಟ್ ನಾನು ಏನ್ ಕೊಟ್ಟಿದ್ದೆ ಈವ್ನಿಂಗ್ ಸನ್ಸೆಟ್, ಅದಕ್ಕೆ ಅಕಾರ್ಡಿಂಗ್ ಅದು ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಬಟ್ ಇದು ಚೆನ್ನಾಗಿದೆ. ಓಕೆ, ಸೊ ಇದು ಎರಡು ಆಪ್ಷನ್ಸ್ಗಳು ನನಗೆ ತುಂಬಾ ಇಷ್ಟ ಆಯ್ತು. ಓಕೆ, ಸೊ ಇಲ್ಲಿ ಇವಾಗ ನೀವು ನೋಡ್ಬೋದು ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ. ಸೊ ಇವಾಗ ನಮಗೆ ಮೇ ಬಿ ನಮಗೆ ಒಂದು ಏನಾದರೂ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು, ಅವಾಗ ನಮಗೆ ನಾವು ಬೇರೆ ವೆಬ್ಸೈಟ್ಸ್ ಇಂದ ಇಮೇಜ್ನೆಲ್ಲ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿ ಇಲ್ಲಿ ತನ್ ತರ್ಬೇಕಂತಿಲ್ಲ. Generative fill ಅಲ್ಲಿ ಕಂಪ್ಲೀಟ್ ಬ್ಲ್ಯಾಂಕ್ ಕ್ಯಾನ್ವಾಸ್ ಅಲ್ಲಿ ನಾವು ಪ್ರಾಂಪ್ಟ್ಸ್ಗಳನ್ನ ಕೊಟ್ಟು ನಮಗೆ ಬೇಕಾದ ಒಂದು ಇಮೇಜಸ್ನ ನಾವು ಇಲ್ಲಿ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಇಲ್ಲಿಂದ ನಾವು ಎಡಿಟಿಂಗ್ ಅನ್ನು ಸ್ಟಾರ್ಟ್ ಮಾಡ್ಬೋದಾಗಿದೆ. ಓಕೆ, ಸೊ ಫ್ರೆಂಡ್ಸ್, ಇದು ಆಕ್ಚುಲಿ Generative Fill ನ ಒಂದು use. So generative fill actually ನಾವು ಎಷ್ಟು ಯೂಸ್ ಮಾಡ್ಬೋದು ಅಂದ್ರೆ ಎಷ್ಟು ಪ್ರಾಂಪ್ಟ್ಸ್ಗಳನ್ನ ನಾವು ಕೊಡ್ಬೋದು. ಇವಾಗ ನೀವು ಪ್ರತಿ ಸರಿ ಏನ್ ಪ್ರಾಂಪ್ಟ್ ಕೊಡ್ತೀರಾ ಆವಾಗ ನೀವು ಒಂದು ಕ್ರೆಡಿಟ್ನ ಯೂಸ್ ಮಾಡಿದಾಗೆ. ಸೊ ಆಕ್ಚುಲಿ ನೀವು ಬರೀ ಅಡೋಬಿಂದ ಬರೀ Photoshop ಅನ್ನು ಬೈ ಮಾಡಿದ್ರೆ ನಿಮಗೆ ಇಯರ್ಲಿ ಫೈವ್ ಹಂಡ್ರೆಡ್ ಕ್ರೆಡಿಟ್ಸ್ ಸಿಗುತ್ತೆ. ಫೈವ್ ಹಂಡ್ರೆಡ್ ಪ್ರಾಂಪ್ಟ್ಸ್ಗಳನ್ನ ನೀವು ಯೂಸ್ ಮಾಡ್ಬೋದು. ಅಂದ್ರೆ ಇವಾಗ ನೀವು ಒಂದ್ಸರಿ ಒಂದು ಪ್ರಾಂಪ್ಟ್ ಕೊಟ್ಟು ಇಲ್ಲಿ ಜನರೇಟ್ ಕೊಟ್ಟರೆ ಅದು ಒನ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಫೈವ್ ಹಂಡ್ರೆಡ್ ಪ್ರಾಂಪ್ಟ್ಸ್ಗಳನ್ನ ಕೊಟ್ಟು ನೀವು ಎಕ್ಸಿಕ್ಯೂಟ್ ಮಾಡ್ಬೋದು. ಅದೇ ನೀವು ಅಡೋಬಿದು ಕಂಪ್ಲೀಟ್ ಪ್ಯಾಕೇಜ್ ಬೈ ಮಾಡಿದ್ರೆ, ಅಂದ್ರೆ ಕಂಪ್ಲೀಟ್ ಪ್ಯಾಕೇಜ್ ಅಲ್ಲಿ ಟ್ವೆಂಟಿ ಆ್ಯಪ್ಸ್ಗಳು ಬರುತ್ತೆ. Photoshop, Illustrator, InDesign, Premiere Pro, After Effect, Lightroom, ಈ ರೀತಿ ಅಡೋಬಿದು ಕಂಪ್ಲೀಟ್ ಟ್ವೆಂಟಿ ಪ್ಯಾಕೇಜಸ್ ಬರುತ್ತೆ. ಕಂಪ್ಲೀಟ್ ಸಾಫ್ಟ್ವೇರ್ಗಳನ್ನ ನೀವು ಬೈ ಮಾಡಿದ್ರೆ ನಿಮಗೆ ತೌಸಂಡ್ ಕ್ರೆಡಿಟ್ಸ್ಗಳು ಸಿಗುತ್ತೆ. ತೌಸಂಡ್ ನೀವು ಪ್ರಾಂಪ್ಟ್ಸ್ಗಳನ್ನ ಕೊಡ್ಬೋದು ಒನ್ ಇಯರ್ ಅಲ್ಲಿ. ಮತ್ತೆ ಇದು ಕರೆಂಟ್ ಇನ್ಫಾರ್ಮೇಶನ್ಸ್ ನನಗೆ ಗೊತ್ತಿರೋದು. ಸೊ ನೀವು ಅಡೋಬಿದ್ದು ಸೈಟ್ಗೆ ಹೋದ್ರೆ ನಿಮ್ಗೆ ಅಲ್ಲಿ ಈ ಒಂದು ಇನ್ಫಾರ್ಮೇಶನ್ಸ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಹೋಪ್ಫುಲಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಈ ವಿಡಿಯೋದಿಂದ Generative Fill ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಯೂಸ್ ಮಾಡ್ಕೋಬಹುದು, ಯಾವ ರೀತಿ ನಿಮ್ಮ ಒಂದು ಕ್ರಿಯೇಟಿವ್ ಡಿಸೈನ್ಸ್ಗಳಲ್ಲಿ ಇದನ್ನು ಯೂಸ್ ಮಾಡ್ಕೋಬಹುದು ಅಂತ ಗೊತ್ತಾಗಿದೆ ಅಂತ ನಾನು ಅಂದ್ಕೊಳ್ತೇನೆ. Okay, see in the next video. Take care, bye.